ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಹೋರಾಟ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಸದ್ಯದ ಆಗ್ರಹ ಅಂದ್ರೆ ಎರಡು ವಿಚಾರ ಇಲ್ಲಿ. ಒಂದು, ಪ್ರಕರಣದ ಮರುತನಿಖೆ ಆಗಬೇಕು, ನಿಜವಾದಂಥ ಆರೋಪಿಗಳು ಯಾರು ಅನ್ನೋದು ಪತ್ತೆ ಆಗಬೇಕು, ಆ ರಾಕ್ಷಸರ ಮುಖವಾಡ ಕಳಚಿ ಬೀಳಬೇಕು ಅಂತ. ಮರುತನಿಖೆ ಆಗಬೇಕು ಅಂದ್ರೆ ಅದು ಕೋರ್ಟ್ನಲ್ಲಿ ಆಗಬೇಕಾದಂಥ ಪ್ರಕ್ರಿಯೆ, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಸದ್ಯದಲ್ಲೇ ಮತ್ತೊಂದು ಸುತ್ತಿನ ದೊಡ್ಡ ಮಟ್ಟಿಗಿನ ಕಾನೂನು ಹೋರಾಟ ಆರಂಭ ಆಗತ್ತೆ. ಎರಡನೇ ವಿಚಾರ ಅಂದ್ರೆ ಅದು ಅಕ್ವಿಟಲ್ ಕಮಿಟಿಗೆ ಸಂಬಂಧಪಟ್ಟ ಹಾಗೆ. ಇದಿರೋದು ಯಾರ ಕೈಯಲ್ಲಿ ಅಂದ್ರೆ ರಾಜ್ಯ ಸರ್ಕಾರದ ಕೈಯಲ್ಲಿ. ಏನು ಅಕ್ವಿಟಲ್ ಕಮಿಟಿ? ಈ ಹಿಂದೆ ಕೋರ್ಟ್ ತೀರ್ಪನ್ನ ಕೊಡುವಂತಹ ಸಂದರ್ಭದಲ್ಲಿ ಕೇವಲ ಸಂತೋಷ್ ರಾವ್ ನಿರಪರಾಧಿ ಅಂತ ಮಾತ್ರ ತೀರ್ಪನ್ನ ಕೊಟ್ಟಿದ್ದು ಮಾತ್ರ ಅಲ್ಲ, ಈ ಪ್ರಕರಣವನ್ನ ದಿಕ್ಕು ತಪ್ಪಿಸಲಾಗಿದೆ, ಹಳ್ಳ ಹಿಡಿಸಲಾಗಿದೆ, ಅದರಲ್ಲಿ ಅಧಿಕಾರಿಗಳು ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಹೀಗಾಗಿ ಯಾವೆಲ್ಲ ಅಧಿಕಾರಿಗಳು ಈ ಪ್ರಕರಣವನ್ನ ನೀಟಾಗಿ ಹಳ್ಳ ಹಿಡಿಸುವ ಕೆಲಸ ಮಾಡಿದ್ದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು, ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು, ಅದಕ್ಕೊಂದು ಅಕ್ವಿಟಲ್ ಕಮಿಟಿ ಅಥವಾ ಖುಲಾಸೆ ಸಮಿತಿಯನ್ನು ರಚನೆ ಮಾಡಿ ಅಂತ ಹೇಳಿ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ. ಅಪರೂಪದಲ್ಲಿ ಕೋರ್ಟ್ ಈ ರೀತಿಯಾಗಿ ತನ್ನ ಆದೇಶವನ್ನು ಹೊರಡಿಸುತ್ತೆ. ಅಂಥದ್ರಲ್ಲಿ ಈ ಪ್ರಕರಣದಲ್ಲಿ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಿ ಅಂತ ಹೇಳಿ. ಅದು ಯಾರ ಕೈಯಲ್ಲಿದೆ ಅಂದ್ರೆ ಅದು ರಾಜ್ಯ ಸರ್ಕಾರದ ಕೈಯಲ್ಲಿ ಇದೆ. ಇಷ್ಟೆಲ್ಲ ಹೋರಾಟ ಪ್ರತಿಭಟನೆ ನಡೀತಾ ಇದೆ. ಇಷ್ಟರ ಒಳಗಾಗಿ ರಾಜ್ಯ ಸರ್ಕಾರ ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಬೇಕಾಗಿತ್ತು. ಆದರೆ ಆ ಕುರಿತಾಗಿ ಸಣ್ಣ ಯೋಚನೆಯನ್ನು ಕೂಡ ರಾಜ್ಯ ಸರ್ಕಾರ ಮಾಡಿಲ್ಲ. ಹಾಗಾದ್ರೆ ಅಕ್ವಿಟಲ್ ಕಮಿಟಿಯ ಉದ್ದೇಶ ಏನು, ಅದರಿಂದ ಏನಾಗುತ್ತೆ, ಅದನ್ನು ನಾನು ಮುಂದಿನ ಹಂತದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ರಾಜ್ಯ ಸರ್ಕಾರದ ನಿರಾಸಕ್ತಿಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡ್ತೀನಿ. ಅದು ಯಾಕೋ ಏನೋ ಗೊತ್ತಿಲ್ಲ, Dharmasthala ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರಕ್ಕೆ ಯಾವುದೇ ಆಸಕ್ತಿಯೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಹಿಂದೆ ಮುಖ್ಯಮಂತ್ರಿಗಳಾಗಿರುವಂತಹ Siddaramaiah ಹಾಗೆ ಗೃಹ ಸಚಿವರಾಗಿರುವಂತಹ dr g Parameshwar ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿರಾಸಕ್ತಿಯ ಮಾತನ್ನ ಆಡಿದ್ರು. ಇದೀಗ DK shivakumar ಸರದಿ. ಏನಾಯ್ತು ಅಂದ್ರೆ, DK shivakumar ನಿನ್ನೆ ಕರಾವಳಿ ಭಾಗಕ್ಕೆ ಬಂದಂತ ಸಂದರ್ಭದಲ್ಲಿ ಸೌಜನ್ಯ ತಾಯಿ ಕುಸುಮಾವತಿ ಅವರು DK ಶಿವಕುಮಾರನ್ನ ಭೇಟಿ ಆಗ್ತಾರೆ, ಕಣ್ಣೀರನ್ನ ಹಾಕ್ತಾರೆ, ತನಗಾದಂತ ಅನ್ಯಾಯವನ್ನ ಅವ್ರ ಮುಂದೆ ತೋಡಿಕೊಳ್ತಾರೆ. ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು ಸರ್ ಅಂತ ಹೇಳಿ ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತಾರೆ. ಆದ್ರೆ DK ಶಿವಕುಮಾರ್ ಇಂದ ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಸಕಾರಾತ್ಮಕವಾದಂಥ ಪ್ರತಿಕ್ರಿಯೆ ಬರಲಿಲ್ಲ. ಒಂದೇ ಒಂದು ಸಾಂತ್ವನದ ನುಡಿಯೂ ಕೂಡ DK shivakumar ಅವರಿಂದ ಬರಲಿಲ್ಲ. ಮಗಳನ್ನ ಕಳ್ಕೊಂಡಿದ್ದಾರೆ, 13 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ, ಇಡೀ ರಾಜ್ಯಕ್ಕೆ ಗೊತ್ತಿರುವಂತಹ ವಿಚಾರ. ಆದ್ರೆ DK shivakumar ಅವರ ಕಡೆಯಿಂದ ಯಾಕೋ ಏನೋ ಗೊತ್ತಿಲ್ಲ, ಒಂದೇ ಒಂದು ಸಾಂತ್ವನದ ನುಡಿಯೂ ಕೂಡ ಬರಲಿಲ್ಲ. ಒಂದು. ಮತ್ತೊಂದು, DK shivakumar ಅವರ ಆ ಮಾತಿನ ಧಾಟಿಯನ್ನು ನೋಡ್ತಾ ಇದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಅವರಿಗೆ ಯಾವುದೇ ಆಸಕ್ತಿಯೂ ಕೂಡ ಇದ್ದ ಹಾಗೆ ಕಾಣಿಸ್ತಿಲ್ಲ. ಕೇವಲ ಕಾಟಾಚಾರಕ್ಕೆ ಏನೋ ರಿಕ್ವೆಸ್ಟ್ ಕೊಡೋದಕ್ಕೆ ಬರ್ತಿದ್ದ, ರಿಕ್ವೆಸ್ಟ್ ಮಾಡ್ಕೊಳ್ಳೋಕೆ ಬರ್ತಿದ್ದಾರಲ್ಲ ಎನ್ನುವ ಕಾರಣಕ್ಕಾಗಿ ನಿಂತು ಒಂದೆರಡು ನಿಮಿಷ ಮಾತಾಡಿದ ರೀತಿಯಲ್ಲಿ ಕಾಣಿಸ್ತೇ ಬಿಟ್ರೆ ಅವರಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಆಸಕ್ತಿಯೂ ಕೂಡ ಇದ್ದ ಹಾಗೆ ಕಾಣಲಿಲ್ಲ. ಮತ್ತೊಂದು ಪಾಯಿಂಟ್ ನಂಬರ್ 3, ಈ ಪ್ರಕರಣ ಈಗ ಕೇವಲ ನಾಲ್ಕೈದು ಜನಕ್ಕೆ ಗೊತ್ತಿರುವಂಥ ವಿಚಾರ ಅಲ್ಲ, ರಾಜ್ಯದ ಮನೆ ಮನೆಗೂ ತಲುಪಿರುವಂತಹ ಪ್ರಕರಣ. ಬಹುತೇಕರಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನಾಗಿದೆ, ಕೋರ್ಟ್ನ ತೀರ್ಪು ಏನು, ಸದ್ಯಕ್ಕೆ ಏನು ಬೆಳವಣಿಗೆ ಆಗ್ತಾ ಇದೆ, ಅದೆಲ್ಲದರ ಅರಿವು ಕೂಡ ಇದೆ. ಆದರೆ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂಥ DK shivakumar ಮಾತ್ರ ಏನಾಗಿದೆ, ಏನ್ ಜಡ್ಜ್ಮೆಂಟ್ ಬಂದಿದೆ, ಜಡ್ಜ್ಮೆಂಟ್ ಕಾಪಿ ಕೊಡಿ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಉತ್ತರವನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಅಂದ್ರೆ ಪ್ರಕರಣದ ಬಗ್ಗೆ ಗೊತ್ತಿಲ್ಲದ ರೀತಿಯಲ್ಲಿ DK shivakumar ನಟನೆಯನ್ನ ಮಾಡಿದ್ರು. ಯಾಕೆ, ಏನು ಒಂದೂ ಕೂಡ ಅರ್ಥ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ DK shivakumar ಓರ್ವ ಉಪಮುಖ್ಯಮಂತ್ರಿಯಾಗಿ ಅಥವಾ ಹಿರಿಯ ರಾಜಕಾರಣಿಯಾಗಿ ಮಗಳನ್ನ ಕಳೆದುಕೊಂಡಂತ ತಾಯಿಗೆ ಹೇಗೆ ಸ್ಪಂದಿಸಬೇಕಾಗಿತ್ತೋ ಆ ರೀತಿಯಾಗಿ ಸ್ಪಂದಿಸಿದ ರೀತಿಯಲ್ಲಿ ಕಾಣಿಸ್ತಿಲ್ಲ. ಕೇವಲ ಕಾಣಿಸಿದ್ದು ನಾಟಕೀಯತೆ ಮಾತ್ರ. ಕಾಟಾಚಾರಕ್ಕೊಂದು ಭೇಟಿಯಾದ ರೀತಿಯಲ್ಲಿ ಕಾಣಿಸ್ತು, ಅಥವಾ ಏನೋ ಒಂದು ಹೇಳಬೇಕಲ್ಲ ಎನ್ನುವ ರೀತಿಯಲ್ಲಿ ಮಾತನಾಡಿದ ಹಾಗೆ ಕಾಣಿಸ್ತು. ಒಟ್ಟಾರೆಯಾಗಿ ನಿರಾಸಕ್ತಿ, ನಿರಾಸಕ್ತಿ ಕಾಣಿಸಿದ್ದು ಬರೀ ನಿರಾಸಕ್ತಿ ಮಾತ್ರ. ಯಾಕೆ, ಏನು, ಬಿಗ್ ಕ್ವಶನ್ ಮಾರ್ಕ್. ಇದು DK shivakumar ಅವರ ವಿಚಾರ. ಹಿಂದೆ Siddaramaiah ನವರ ಬಳಿಯೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮದವರು ಪ್ರಶ್ನೆ ಮಾಡಿದ್ರು. ಹಾಗೆ ಗೃಹ ಸಚಿವರಾಗಿರುವಂತಹ dr g Parameshwar ಅವರನ್ನು ಕೂಡ ಮಾಧ್ಯಮದವರು ಪ್ರಶ್ನೆ ಮಾಡಿದ್ರು. ಆಗ ಅವರಿಬ್ರು ಏನು ಮಾತಾಡಿದ್ರು ಅಂದ್ರೆ ಅವರು ಕೂಡ ಇದೇ ರೀತಿಯಾಗಿ ನಿರಾಸಕ್ತಿಯ ಉತ್ತರವನ್ನ ಕೊಟ್ಟಿದ್ರು. ಈ ಮೂವರು ಹೇಗೆ ಹೇಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು ಅನ್ನೋದನ್ನ ಒಮ್ಮೆ ನೋಡ್ಕೊಂಡು ಬನ್ನಿ.
ಈಗ ನೀವು ನ್ಯಾಯ ತೆಗೆಸ್ಕೊಡ್ಬೇಕು. ನನ್ನ ಮಗಳನ್ನ ಅತ್ಯಾಚಾರ ಮಾಡಿ
ಹಳೆ ಯಾಕೆ ಹೇಳ್ತಾ ಇದ್ದೀಯ? ಆಯ್ತು ಹೇಳಮ್ಮ, ಅದೇನು ಹೇಳು, ತೊಂದರೆ ಹೇಳು, ಏನಾಗಿದೆ?
ನಮ್ಮ ಮಗಳನ್ನು ನೇತ್ರಾವತಿಯಲ್ಲಿ ಎಳ್ಕೊಂಡು ಹೋಗಿ ಅತ್ಯಾಚಾರ ಕೊಲೆ ಮಾಡಿದ್ದಾರೆ. ಅದು ಅತ್ಯಾಚಾರ ಯಾರು ನಮಗೆ ಗೊತ್ತು ಸ್ವಾಮಿ.
ಏನಾಯ್ತು ಈಗ? ಕೋರ್ಟಲ್ಲೆಲ್ಲ ಏನಾಯ್ತು?
ಕೋರ್ಟಲ್ಲಿ ಇವಾಗ
ಎಲ್ಲಿದೆ ಕೋರ್ಟ್ ಆರ್ಡರ್?
ಕೋರ್ಟ್ ನಮ್ಮ ಹತ್ರ ಇಲ್ಲ ಸರ್.
ನಮ್ಮ ಹತ್ರ ಇಲ್ಲ ಇವಾಗ.
ಕೋರ್ಟ್ ಆರ್ಡರ್ ತಂದ್ಕೊಡಿ. ಏನಿದೆ ಕೋರ್ಟ್ ಆರ್ಡರ್?
ಅದು ಮನೆಯಲ್ಲಿದೆ ಸರ್.
ಹಾ,
ಮನೆ ತರ್ತೇನೆ. ಹಾಂ ಸರಿ ಸರ್.
ತಂದ್ಕೊಡಿ. ನಾನು ಬೇರೆ ರಾಜಕೀಯದವ್ರ ಜೊತೆ ಸೇರ್ಬೇಡಿ, ನಿಮ್ಮ
ಆಯ್ತು. ಇಲ್ಲ ಸರ್.
ಇಲ್ಲ ಸರ್, ನಾವು ಯಾವ ರಾಜಕೀಯದಲ್ಲಿ ಇಲ್ಲ.
ಹೋರಾಟ ನೀವು ಮಾಡಿ.
ಅದು CBIನವ್ರು ಮಾಡಿರೋದು, ಕೇಂದ್ರ ಸರ್ಕಾರದವ್ರು ಮಾಡಬೇಕು, ನಾವೇನ್ ಮಾಡೋಕ್ಕಾಗಲ್ಲ. ಕೇಂದ್ರ ಸರ್ಕಾರದವ್ರು ಮಾಡಬೇಕು. CBI ಯಾರ ಅಧೀನದಲ್ಲಿದೆ? ತನಿಖೆ ಮಾಡಿರೋರು ಅವರು, ಇನ್ವೆಸ್ಟಿಗೇಷನ್ ಮಾಡಿರೋರು ಅವರು, ಕೇಸ್ ಕೋರ್ಟ್ನಲ್ಲಿ ಆರ್ಗ್ಯುಮೆಂಟ್ ಮಾಡಿರೋರು ಅವರು ಅಲ್ವಾ? ಈಗ ಅಲ್ಲಿ ಅಕ್ವಿಟ್ ಆಗಿದೆ, ಅವ್ರು ಮತ್ತೆ ಅದನ್ನ ರೀ ಇನ್ವೆಸ್ಟಿಗೇಷನ್ ಮಾಡಬೇಕಾ ಅಥವಾ ಮತ್ತೆ ಅಪೀಲ್ ಹಾಕ್ಬೇಕಾ? ಅದನ್ನ ಮಾಡ್ಬೇಕಾ?
ಪಬ್ಲಿಕ್ ಡೊಮೈನ್ನಲ್ಲಿದೆ, ಕಾನೂನಾತ್ಮಕವಾಗಿ ಆ ಕೇಸ್ ಮುಗಿದೋಗಿದೆ. ಪಬ್ಲಿಕ್ ಡೊಮೈನ್ನಲ್ಲಿ ಪರ ವಿರೋಧ ಇರ್ತದೆ, ನಾವು ಅದನ್ನೇನು ಮಾಡೋಕ್ಕಾಗೋದಿಲ್ಲ.
No, we government has no role in this. Public ಡೊಮೈನ್ನಲ್ಲಿದೆ. ಕೆಲವರು ಪರ ತೆಗಿಬೇಕು, ಓಪನ್ ಮಾಡಬೇಕು ಅದನ್ನು ಕೇಸ್ನ ಅಂತಾರೆ, ಕೆಲವರು ಇದು ಮಾಡ್ತಾರೆ. ನಾವು ಗೌರ್ಮೆಂಟಿಂದ ನಾವೇನು ತೀರ್ಮಾನ ಮಾಡಿಲ್ಲ, ಮಾಡೋದು ಇಲ್ಲ ಈಗ ಸದ್ಯ.
ಗಮನಿಸಿದ್ರಲ್ಲ, ಮೂವರಲ್ಲಿ ದೊಡ್ಡ ಪಾತ್ರ ಇರೋದು ಗೃಹ ಸಚಿವರಾಗಿರುವಂಥ ಡಾಕ್ಟರ್ ಜಿ ಪರಮೇಶ್ವರ್. ಆದರೆ ಡಾಕ್ಟರ್ ಜಿ ಪರಮೇಶ್ವರ್ ಬಹಳ ಸ್ಪಷ್ಟವಾಗಿ ಹಿಂದೆನೆ ಹೇಳಿಬಿಟ್ರು, ಈ ಪ್ರಕರಣದಲ್ಲಿ ನಾವಂತೂ ಸದ್ಯಕ್ಕೇನು ಮಾಡೋದಿಲ್ಲ, ಸಾರ್ವಜನಿಕವಾಗಿ ಇದು ಚರ್ಚೆ ಆಗ್ತಾ ಇದೆ, ಆಗ್ಲಿ ಎನ್ನುವ ರೀತಿಯಲ್ಲಿ ಉತ್ತರವನ್ನು ಕೊಟ್ಟರು. ಯಾಕೆ ಗೊತ್ತಾಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಮಾತನಾಡುವಂಥ ಮಾತು ಆಗಿರಲಿಲ್ಲ ಗೃಹ ಸಚಿವರು. ಆ ರೀತಿಯಾಗಿ ಒಂದು ಸ್ಪಷ್ಟವಾಗಿ ಏನು ಮಾಡ್ತೀವಿ ಅನ್ನೋದನ್ನಾದರೂ ಹೇಳಬೇಕಿತ್ತು, ಆದರೆ ನಾವು ಏನು ಮಾಡೋದಿಲ್ಲ ಎನ್ನುವಂಥ ಮಾತನ್ನ ಗೃಹ ಸಚಿವರು ಹೇಳಿಬಿಟ್ರು. ಈಗ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಕೇಳಿ, ರಾಜ್ಯ ಸರ್ಕಾರದ ಪಾತ್ರ ಇದರಲ್ಲಿ ಏನಿದೆ ಅಂತ ಹೇಳಿ. ಮೊದಲಿಗೆ ಮರು ತನಿಖೆಯ ವಿಚಾರ. ಮರು ತನಿಖೆಯ ವಿಚಾರದಲ್ಲೂ ಕೂಡ ರಾಜ್ಯ ಸರ್ಕಾರ ಇಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬಹುದಿತ್ತು. ಈ ಹಿಂದೆ ಕೋರ್ಟ್ ಮೇಲೆ ಒತ್ತಡ ಹೇರುವಂತ ಕೆಲಸವನ್ನ ಮಾಡಬಹುದಿತ್ತು, ಆದರೆ ಮಾಡಿಲ್ಲ ಬಿಡಿ. ನಿಮ್ಮ ತುಂಬಾ ಜನ ಪ್ರಶ್ನೆ ಮಾಡ್ತೀರಿ, ಕೇವಲ ಇದು ಬೀದಿ ಹೋರಾಟಕ್ಕೆ ಮಾತ್ರ ಸೀಮಿತ ಆಗಿದೆ, ಕಾನೂನು ಹೋರಾಟ ನಡೀತಿಲ್ಲ ಅಂತ ಹೇಳಿ. ಕಾನೂನು ಹೋರಾಟ ಈಗಾಗಲೇ ನಡೀತಾ ಇದೆ. ಮೊದಲಿಗೆ ಸುದೀರ್ಘ 12 ವರ್ಷಗಳ ಬಳಿಕ ತೀರ್ಪು ಬಂದಿದ್ದು 2023ರಲ್ಲಿ. ಅದಾದ ಬಳಿಕ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ ಮೆಟ್ಟಿಲನ್ನ ಏರಲಾಗಿದೆ. ಹೈಕೋರ್ಟ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ತೀರ್ಪನ್ನ ಕೊಟ್ಟಾಗಿದೆ. ಹೈಕೋರ್ಟ್ ಕೂಡ ಹಿಂದಿನ ಕೋರ್ಟ್ನ ತೀರ್ಪನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಮಾಡಿದೆ. ಈಗ ಬಾಕಿ ಇರೋದು ಸುಪ್ರೀಂ ಕೋರ್ಟ್. ಅಂದ್ರೆ ಕೇವಲ ಬೀದಿ ಹೋರಾಟ ಮಾತ್ರ ಅಲ್ಲ, ಒಂದೊಂದೇ ಹಂತವನ್ನ ದಾಟಲಾಗ್ತಾ ಇದೆ ಕಾನೂನು ರೀತಿಯಲ್ಲಿ. ಸುಪ್ರೀಂ ಕೋರ್ಟ್ ಅಂದ್ರೆ ಯಾವುದೋ ಪಂಚಾಯಿತಿ ಕಟ್ಟೆ ಅಲ್ಲ, ದಿಢೀರ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೊಂದಷ್ಟು ತಯಾರಿ ಆಗಬೇಕು. ಆ ತಯಾರಿ ಈಗಾಗಲೇ ಆಗ್ತಾ ಇದೆ. ರಾಜ್ಯ ಸರ್ಕಾರ ಎಲ್ಲೆಲ್ಲಿ ಈ ಹೋರಾಟದಲ್ಲಿ ಪಾತ್ರವನ್ನು ವಹಿಸಬಹುದಿತ್ತು ಎಲ್ಲೂ ಕೂಡ ವಹಿಸ್ತಿಲ್ಲ. ಅದರ ಬದಲಾಗಿ ರಾಜ್ಯ ಸರ್ಕಾರ ಸೈಲೆಂಟ್ ಆಗಿತ್ತು ಅಥವಾ ಇದರಿಂದ ನುಣುಚಿಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತು. ಅದು ಬಿಡಿ, ರಾಜ್ಯ ಸರ್ಕಾರ ನಾವೇನು ಮಾಡೋದಿಲ್ಲ ಅಂದ್ಬಿಟ್ರು, ಅದನ್ನು ಬಿಡಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟಗಾರರು ಕಾನೂನು ಹೋರಾಟವನ್ನ ಮಾಡ್ತಾರೆ. ಈಗ ರಾಜ್ಯ ಸರ್ಕಾರದ ಪಾತ್ರ ಇರೋದು ಯಾವ್ದ್ರಲ್ಲಿ ಅಂದ್ರೆ ಈ ಅಕ್ವಿಟಲ್ ಕಮಿಟಿಗೆ ಸಂಬಂಧಪಟ್ಟ ಹಾಗೆ. ಹೇಗೆ ಅಕ್ವಿಟಲ್ ಕಮಿಟಿ ರಚನೆ ಆಗುತ್ತೆ ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ DG IGP ಯಾರಿರ್ತಾರೆ ಅವರು ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಖುಲಾಸೆ ಸಮಿತಿ ಅಂತ ರಚನೆ ಮಾಡಬೇಕಾಗತ್ತೆ. ರಚನೆ ಮಾಡಿ ಈ ಪ್ರಕರಣದಲ್ಲಿ ಯಾರೆಲ್ಲ ಬಂದಿದ್ರು, ಆರಂಭದ ತನಿಖಾಧಿಕಾರಿಗಳಿಂದ ಹಿಡಿದು ವೈದ್ಯಾಧಿಕಾರಿಗಳಿಂದ ಹಿಡಿದು ಯಾರ್ಯಾರು ಇದ್ರು, ಹೀಗೆ ಯಾವ್ಯಾವ ಇಲಾಖೆಗಳು ತನಿಖೆ ಸಂಸ್ಥೆಗಳ ತನಿಖೆ ನಡೆಸಿದ್ವೋ, ಉದಾಹರಣೆಗೆ CID ಆಗಿರ್ಬೋದು, ಆನಂತರ CBI ಆಗಿರ್ಬೋದು, ಇವರೆಲ್ಲರಿಗೂ ಕೂಡ ಒಂದು ನೋಟಿಸ್ ಅನ್ನ ಸರ್ವ್ ಮಾಡಬೇಕಾಗತ್ತೆ. ನೋಟಿಸ್ ಅನ್ನ ಸರ್ವ್ ಮಾಡಿ ಅವರ ವಿಚಾರಣೆ ನಡೆಸಬೇಕಾಗತ್ತೆ. ವಿಚಾರಣೆ ನಡೆಸಿ ಅವರು ತಪ್ಪಿತಸ್ಥರು ಅಂತ ಕಂಡು ಬಂದ್ರೆ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ಇದು ಖುಲಾಸೆ ಸಮಿತಿ. ಈ ಖುಲಾಸೆ ಸಮಿತಿಗೆ ಕೋರ್ಟ್ ಈಗಾಗಲೇ ಸೂಚನೆ ಕೊಟ್ಟಾಗಿದೆ. ಯಾರು ಮಾಡಬೇಕಾಗಿದ್ದು ಅಂದ್ರೆ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗತ್ತೆ. ಆದ್ರೆ ರಾಜ್ಯ ಸರ್ಕಾರ ಆ ಮನಸ್ಸನ್ನ ಮಾಡ್ತಾ ಇಲ್ಲ.
ಯಾರ ಬಳಿ ಪ್ರಶ್ನೆ ಮಾಡಿದ್ರು ಕೂಡ ಎಲ್ಲರದ್ದು ಒಂದೇ ಉತ್ತರ, ನಿರಾಸಕ್ತಿಯ ಉತ್ತರ. ಅದು DK Shivakumar ಇಂದ ಹಿಡಿದು Siddaramaiah ಹಿಡಿದು ಡಾಕ್ಟರ್ ಜಿ ಪರಮೇಶ್ವರ್ ಎಲ್ಲರೂ ಕೂಡ ನಿರಾಸಕ್ತಿಯ ಉತ್ತರವನ್ನೇ ಕೊಡ್ತಾ ಇದ್ದಾರೆ. ಏನು ಪ್ರಯೋಜನ ಆಗುತ್ತೆ ಈ ಅಕ್ವಿಟಲ್ ಕಮಿಟಿಯಿಂದ? ಈ ಅಕ್ವಿಟಲ್ ಕಮಿಟಿಯ ಉದ್ದೇಶ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಅಕ್ವಿಟಲ್ ಕಮಿಟಿಯಿಂದ ಒಂದಷ್ಟು ಕ್ಲಾರಿಟಿ ಸಿಗುತ್ತೆ. ಮುಂದೆ ಸುಪ್ರೀಂ ಕೋರ್ಟ್ಗೆ ಹೋಗೋದಿಕ್ಕೆ ಇದರಿಂದ ಬಹಳ ದೊಡ್ಡ ಮಟ್ಟಿಗೆ ಸಹಾಯ ಆಗತ್ತೆ. ಅಂದ್ರೆ ನಾವೆಲ್ಲರೂ ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ಅಧಿಕಾರಿಗಳು ಪ್ರಕರಣದ ದಿಕ್ಕನ್ನು ತಪ್ಪಿಸಿದ್ರು, ಒಂದೋ ಬೇಜವಾಬ್ದಾರಿತನದಿಂದ, ಒಂದೋ ಅನನುಭವದಿಂದ, ಇನ್ನೊಂದು ಯಾರ್ದೋ ಪ್ರಭಾವಕ್ಕೊಳಗಾಗಿ. ಆ ಎಲ್ಲ ವಿಚಾರಗಳು ಕೂಡ ಈಗ ಬಹಿರಂಗ ಆಗಬೇಕಿದೆ. ಉದಾಹರಣೆಗೆ, ಈ ಪ್ರಕರಣದ ತನಿಖಾಧಿಕಾರಿಗೆ ನೋಟಿಸ್ ಅನ್ನ ಕೊಟ್ಟು ಅಕ್ವಿಟಲ್ ಕಮಿಟಿಯಲ್ಲಿ ವಿಚಾರಣೆ ನಡೆಸಿದ್ರು ಅಂತ ಇಟ್ಕೊಳ್ಳಿ. ಆಗ ಆ ತನಿಖಾಧಿಕಾರಿ ಒಂದಷ್ಟು ವಿಚಾರವನ್ನ ಬಾಯಿ ಬಿಡಬಹುದು. ಯಾವ ಕಾರಣಕ್ಕಾಗಿ ಪ್ರಕರಣದ ದಿಕ್ಕನ್ನು ತಪ್ಪಿಸಿದ್ವಿ, ಯಾವ ಕಾರಣಕ್ಕಾಗಿ ಸರಿಯಾದ ರೀತಿಯಲ್ಲಿ ಗೋಲ್ಡನ್ ಅವರಲ್ಲಿ ಸಾಕ್ಷಿಯನ್ನ ನಾವು ಸಂಗ್ರಹಿಸಿಲ್ಲ, ಅಥವಾ ಇದ್ದಂತ ಸಾಕ್ಷಿಯನ್ನ ಯಾಕೆ ನಾಶಪಡಿಸುವಂತ ಪ್ರಯತ್ನವನ್ನ ಪಟ್ವಿ, ಯಾಕೆ ಇನ್ನೋರ್ವ ವ್ಯಕ್ತಿಯನ್ನ ಈ ಪ್ರಕರಣದಲ್ಲಿ ಫ್ರೇಮ್ ಮಾಡಿದ್ವಿ, ಎಲ್ಲ ವಿಚಾರವನ್ನು ಆ ವ್ಯಕ್ತಿ ಬಾಯಿ ಬಿಟ್ಟ ಅಂತ ಆದರೆ ಇದರ ಹಿಂದೆ ಯಾರಿದ್ದಾರೆ, ಯಾರಾದ್ರೂ ಇನ್ಫ್ಲೂಯೆನ್ಸ್ ಮಾಡಿದ್ರ ಅಥವಾ ಅಧಿಕಾರಿಗಳ ಅನನುಭವನ, ಬೇಜವಾಬ್ದಾರಿತನವ, ಇವೆಲ್ಲವೂ ಕೂಡ ಗೊತ್ತಾಗತ್ತೆ. ಈ ಕಾರಣಕ್ಕಾಗಿ ಅಕ್ವಿಟಲ್ ಕಮಿಟಿ ಅನ್ನೋದು ಬಹಳ ಮುಖ್ಯ. ಹಾಗೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಂಡ್ರು ಅಂತಾದ್ರೆ ಮುಂದೊಂದು ದಿನ ಅಧಿಕಾರಿಗಳು ಬೇರೆ ಬೇರೆ ಪ್ರಕರಣಗಳಲ್ಲಿ ಆ ಪ್ರಕರಣವನ್ನ ದಿಕ್ಕು ತಪ್ಪಿಸೋದಿಕ್ಕಾಗ್ಲಿ ಅಥವಾ ಇನ್ನೊಂದೇನೋ ಮಾಡೋದಕ್ಕಾಗ್ಲಿ 100 ಬಾರಿ ಯೋಚನೆ ಮಾಡ್ತಾರೆ. ಇದೊಂದು ಪ್ರಕರಣ ಅದೆಷ್ಟೋ ಪ್ರಕರಣಗಳಿಗೆ ಮಾದರಿ ಆಗತ್ತೆ, ಅಧಿಕಾರಿಗಳಿಗೆ ನಡುಕವನ್ನ ಹುಟ್ಟಿಸುತ್ತೆ. ಅದು ಅಕ್ವಿಟಲ್ ಕಮಿಟಿಯಿಂದ ಮಾತ್ರ ಸಾಧ್ಯ. ಆ ಕಾರಣಕ್ಕಾಗಿ ಒತ್ತಾಯಿಸ್ತಾ ಇರೋದು ರಾಜ್ಯ ಸರ್ಕಾರದ ಬಳಿ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಒಂದಷ್ಟು ವಿಚಾರಗಳು ಹೊರಗಡೆ ಬರುತ್ತೆ, ಹುದುಗಿರುವಂತಹ ಸತ್ಯ ಬಹಿರಂಗ ಆಗುತ್ತೆ ಅಂತ ಹೇಳಿ. ಆದ್ರೆ ಎಷ್ಟೇ ಬಾಯಿ ಬಿಡ್ಕೊಂಡ್ರು, ಹೋರಾಟವನ್ನ ಮಾಡಿದ್ರು, ಪ್ರತಿಭಟನೆಯನ್ನ ಮಾಡಿದ್ರು ಕೂಡ ರಾಜ್ಯ ಸರ್ಕಾರ ಆ ಕಡೆಗೆ ಗಮನವನ್ನ ಕೊಡ್ತಾ ಇಲ್ಲ. ಅದರ ಬದಲಾಗಿ DK shivakumar ಅವರ ಬಳಿ ಸೌಜನ್ಯ ಅವರ ತಾಯಿ ಹೋದ್ರೆ ಏನಾಗಿದೆ, ಜಡ್ಜ್ಮೆಂಟ್ ಕಾಪಿಯಲ್ಲಿದೆ, ಜಡ್ಜ್ಮೆಂಟ್ ಏನಂತ ಬಂದಿದೆ ನೋಡಿ, ಬೆಂಗಳೂರಿಗೆ ಬಂದು ಕೊಡಿ ನೋಡೋಣ, ಏನೋ ಒಂದು ಮಾಡೋಣ ಎನ್ನುವ ರೀತಿಯಾದಂಥ ಉಡಾಫಿಯ ಉತ್ತರವೇ ಬರುತ್ತೆ. ಏನ್ ಹೇಳ್ಬೇಕೋ ಗೊತ್ತಿಲ್ಲ ಬಂಧುಗಳೇ, ನಿಮ್ಗೆ ಏನ್ ಅನ್ಸುತ್ತೆ ಕೊನೆಯದಾಗಿ ಅದಕ್ಕೆ ಸಂಬಂಧಪಟ್ಟ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.